ಈ ದಿನ ಮೊನ್ನೆ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣವರು ಇವತ್ತು ಚೆನ್ನೈನ ಆಸ್ಪತ್ರೆಯಲ್ಲಿ ಹೃದಯ ಚಿಕಿತ್ಸೆ ಶಸ್ತ್ರಚಿಕಿತ್ಸೆಗೆ ದಾಖಲಾಗಿದ್ದಾರೆ. ಇವತ್ತು ಈ ರಾಜ್ಯದಲ್ಲಿ ಈ ರಾಜ್ಯ ಕಂಡಂತಹ, ದೇಶ ಕಂಡಂತಹ ಒಬ್ಬ ಉತ್ತಮ ರಾಜಕಾರಣಿ, ಏನು ಕೆಟ್ಟ ಹೆಸರಿಲ್ದಕ್ಕಂಥ, ಕಪ್ಪು ಚುಕ್ಕೆ ಇಲ್ತಕ್ಕಂಥ ಕುಮಾರಣ್ಣವರು ಇವತ್ತು ಈ ರಾಜ್ಯಕ್ಕೆ ಬಹಳಷ್ಟು ಸೇವೆಯನ್ನು ಮಾಡಿದ್ದಾರೆ. ಇವತ್ತು ರೈತ ವರ್ಗ ಏನಾದರೂ, ಬಡವರು ರೈತರ ವರ್ಗ ಇವತ್ತೇನಾದರೂ ಒಂದು ಅವ್ರಿಗೆ ಆತ್ಮಸ್ಥೈರ್ಯ ಏನಾದರೂ ಇದ್ದರೆ ಇವತ್ತು ಅದು ಕುಮಾರಣ್ಣವರ ಬೆಂಬಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಅಂಥ ಒಬ್ಬ ಮಹಾನ್ ವ್ಯಕ್ತಿ ಇವತ್ತು ಅವ್ರಿಗೆ ಒಂದು ವಿಘ್ನ ಬಂದಿರತಕ್ಕಂಥದ್ದು ನಮಗೆ ಎಲ್ಲ ನೋವು ತಂದಿದೆ. ಹಾಗಾಗಿ ಇವತ್ತು ನಮ್ಮ ವಿಘ್ನೇಶ್ವರನ ಸನ್ನಿಧಿಯಲ್ಲಿ, ಬಲಮುರಿ ಗಣಪತಿ ಸನ್ನಿಧಿಯಲ್ಲಿ ಇವತ್ತು ಏನೇ ವಿಘ್ನಗಳಿದ್ದರೂ ಆ ಕುಮಾರಣ್ಣವ್ರಿಗೆ ಅವರ ಆರೋಗ್ಯ ಚೇತರಿಕೆ ಆಗಲಿ, ಅವರ ವಿಘ್ನಗಳೆಲ್ಲ ದೂರವಾಗಲಿ, ಆ ಮುಂದೆ ಭಗವಂತನ ಆಶೀರ್ವಾದದಿಂದ ಅವರ ಶಸ್ತ್ರಚಿಕಿತ್ಸೆ ಶೀಘ್ರ ಗುಣ ಆಗಿ ಬಂದು ರಾಜ್ಯದ ಜನರ ಸೇವೆ, ರಾಷ್ಟ್ರದ ಜನರ ಸೇವೆ ಮಾಡುವಂಥ ಒಂದು ಅವಕಾಶ ಕಲ್ಪಿಸ್ಕೊಡ್ಲಿ ಅಂತ ಇವತ್ತು ವಿಶೇಷವಾಗಿ ಇವತ್ತು ಬಲಮುರಿ ದೇವಸ್ಥಾನದಲ್ಲಿ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲರೂ ಸೇರಿ ಇವತ್ತು ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಬರ್ತಕ್ಕಂಥ ಲೋಕಸಭಾ ಚುನಾವಣೆ ಅತಿ ಹತ್ರದಲ್ಲಿರ್ತಕ್ಕಂಥ ಒಂದು ಚುನಾವಣೆಯನ್ನು ಎದುರಿಸಬೇಕಾಗಿರೋದ್ರಿಂದ ಅವ್ರಿಗೆ ಭಗವಂತ ಆಯುಸ್ಸನ್ನು ಗಟ್ಟಿ ಮಾಡಿಕೊಡ್ಲಿ ಅಂತ ಇವತ್ತು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಈಗ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಕುಮಾರಣ್ಣವರು ಚಿಕ್ಕಬಳ್ಳಾಪುರವನ್ನು ಕೂಡ ಕೇಳಿದ್ದಾರೆ. ಕುಮಾರಣ್ಣವರು ಕೂಡ ಇಲ್ಲಿ ಸರ್ವೆ ಆಗಿ ಕುಮಾರಣ್ಣವ್ರಿಗೂ ಒಳ್ಳೆಯ ಉತ್ತಮವಾದ ವಾತಾವರಣ ಇಲ್ಲಿ ಇದೆ ಸ್ಪರ್ಧೆ ಮಾಡಲಿಕ್ಕೆ ಅಂತ ಕೇಳ್ಪಟ್ಟಿದ್ದೇವೆ. ಈ ಮೀಡಿಯಾಸ್ ಕೂಡ ಇವತ್ತು ಕುಮಾರಣ್ಣವರು ಇಲ್ಲಿ ಸ್ಪರ್ಧೆ ಮಾಡಿದ್ರೆ ಉತ್ತಮ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತೆಲ್ಲ ಮೀಡಿಯಾಗಳಲ್ಲಿ ಬರ್ತಾ ಇದೆ. ಅದೇ ರೀತಿ ಇವತ್ತು ಏನು ಪ್ರಧಾನಮಂತ್ರಿಯವರು ಇರ್ಬೋದು, ಅಮಿತ್ ಶಾ ಅವರು ಇರ್ಬೋದು, ನಡ್ಡಾಜಿ ಅವರು ಇರ್ಬೋದು, ಕುಮಾರಣ್ಣವ್ರಿಗೆ ನೀವು ಚಿಕ್ಕಬಳ್ಳಾಪುರ ಸ್ಪರ್ಧೆ ಮಾಡೋದಾದರೆ ಖಂಡಿತ ಚಿಕ್ಕಬಳ್ಳಾಪುರ ನಿಮಗೆ ಬಿಡ್ತೀವಿ ಅಂತೇಳಿ ಹೇಳಿದ್ದಾರೆ. ನೋಡೋಣ, ಏನು ಹೈಕಮಾಂಡು ನಮ್ಮ ಕುಮಾರಣ್ಣವರು ಏನು ತೀರ್ಮಾನ ತಗೊಂತಾರೋ ಆ ತೀರ್ಮಾನಕ್ಕೆ ನಾವೆಲ್ಲ ಭದ್ರಾಗಿ ಕಾರ್ಯಕರ್ತರು ಒಗ್ಗಟ್ಟಾಗಿ ಇವತ್ತು ಬಿ ಜೆ ಪಿ ಕಾ ಜೆ ಡಿ ಎಸ್ ಕಾರ್ಯಕರ್ತರು ಏನಿದ್ದೀವಿ, ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಈ ರಾಜ್ಯದಲ್ಲಿ ಎಲ್ಲ ಬರ್ತಕ್ಕಂಥ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಬಾವುಟವನ್ನು ಆರಿಸಬೇಕು ಅನ್ನೋ ಒಂದೇ ನಿರ್ಧಾರದಿಂದ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕು. ಇವತ್ತು ನಮ್ಮ ಭಾರತವನ್ನು ಇಡೀ ವಿಶ್ವದಲ್ಲಿ ಇಡೀ ವಿಶ್ವದಲ್ಲೇ ಒಂದು ಎತ್ತರಕ್ಕೆ ಕೊಂಡೊಯ್ತಕ್ಕಂಥ ನಾಯಕ ಅವರು. ಇವತ್ತು ಅವ್ರು ಮಾಡಿರ್ತಕ್ಕಂಥ ಹತ್ತು ವರ್ಷಗಳ ಸುದೀರ್ಘ ಸೇವೆ ಏನಿದೆ, ಒಂದು ದಿನ ಕೂಡ ರಜೆ ಇಲ್ಲದಂಥ ಯಾರಾದರೂ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಕಾರ್ಯ ಕೆಲಸ ಮಾಡಿದ್ದಾರೆ ಅಂದರೆ ಅದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾತ್ರನೇ. ಅಂಥ ಒಬ್ಬ ಜನಮೆಚ್ಚಿದ ನಾಯಕನ ಮತ್ತೊಮ್ಮೆ ಮೂರನೇ ಅವಧಿಗೆ ಪ್ರಧಾನಮಂತ್ರಿ ಮಾಡೋದಕ್ಕೆ ನಮ್ಮ ಜೆ ಡಿ ಎಸ್ನವರು, ಬಿ ಜೆ ಪಿಯವರು ಎಲ್ಲರೂ ಒಗ್ಗಟ್ಟಾಗಿ ಈ ಬಾರಿ ಲೋಕಸಭಾ ಕ್ಷೇತ್ರವನ್ನು ಯಾರಿಗೆ ಕೊಟ್ಟರು ಕೂಡ ನಾವು ಗೆಲ್ಸ್ಕೊಳೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಜೆ ಡಿ ಎಸ್ಗೆ ತಪ್ಪು ಕೈ ತಪ್ಪಿದ್ರೆ ಮೈತ್ರಿ ಅಭ್ಯರ್ಥಿ ಸುಧಾಕರ್ ಅವ್ರ ಕೊಡಬೇಕಲ್ಲ, ಅಲೋಕ್ ವಿಶ್ವನಾಥ್ ಅವ್ರಿಗೆ ಕೊಡಬೇಕಾ, ಏನು ಹೇಳ್ತೀರಾ?
ಅದು ನಾವು ತೀರ್ಮಾನ ಮಾಡಲಿಕ್ಕಾಗೋದಿಲ್ಲ.
ಇಲ್ಲ ಹೊರಗಿನವ್ರಿಗೆ ಕೊಡಬೇಕಾ?
ಈಗ ಈಗಾಗಲೇ ಅವರು ಅವರು ಸರ್ಕಸನ್ನು ಏನು ಮಾಡಬೇಕು ಮಾಡ್ತಾ ಇದ್ದಾರೆ. ಯಾರೇ ತಗೊಂಬರಲಿ, ನಮಗೇನು ಬಿ ಜೆ ಪಿ ಕ್ಯಾಂಡಿಡೇಟ್ ಆದರೂ ಒಂದೇ, J D S candidate ಆದರೂ ಒಂದೇ, ಯಾರಾದರೂ ಆಗಲಿ ಮೈತ್ರಿ ಅಭ್ಯರ್ಥಿಗೆ ನಾವು ಕೆಲಸ ಮಾಡೋಕ್ಕೆ ಸಿದ್ಧರಿದ್ದೇವೆ.
ಹೊರಗಿನವ್ರು ಬಂದರೂ ಕೆಲಸ ಮಾಡ್ತೀರಾ?
ಹೊರಗಿನವರಾದರೂ ಬರಲಿ, ಯಾರಾದರೂ ಬರಲಿ, ನಮಗೆ ನರೇಂದ್ರ ಮೋದಿಯವರು ದೇವೇಗೌಡರು ಮುಖ್ಯ. ಇವತ್ತೇನು ನರೇಂದ್ರ ಮೋದಿಯವರು ದೇವೇಗೌಡರು ಏನು ನಿರ್ಧಾರ ತಗೊಂಡಿದ್ದಾರೆ, ಆ ನಿರ್ಧಾರದಂತೆ ನಮ್ಮ ಕಾರ್ಯಕರ್ತರೆಲ್ಲನೂ ಕೆಲಸ ಮಾಡಲಿಕ್ಕೆ ನಾವು ರೆಡಿ ಇದ್ದೇವೆ.